ನಮಸ್ಕಾರ. ಅತ್ತ ಅರಬ್ಬಿ, ಇತ್ತ ಕೊಲ್ಲಿ, ಗುಡುಗು ಸಿಡಿಲು ರಣಮಳೆ. Karnatakaದಲ್ಲಿ ಮೂರು ದಿನ ರೌರವ ಮಳೆ. ಹೈಸ್ಪೀಡ್ ಕೊರೋನಾ ಬೆನ್ನಲ್ಲೇ ಕೋಲ್ಡ್ ಸೈತಾನ ಕಾಡ್ತಾನ. ಇದೇ ಈ ಹೊತ್ತಿನ ಫೋಕಸ್ ಏಟೀನ್ ಸುಳಿಗಾಳಿ ಸೈತಾನ. ನಾನು ಚೈತ್ರರಾಜ್.
ಅತ್ತ ಅರಬ್ಬಿ ಇತ್ತ ಕೊಲ್ಲಿ, ಗುಡುಗು ಸಿಡಿಲು ರಣಮಳೆ. Karnatakaದಲ್ಲಿ ಮೂರು ದಿನ ರೌರವ ಮಳೆ. ಹೈಸ್ಪೀಡ್ ಕೊರೋನಾ ಬೆನ್ನಲ್ಲಿ ಕೋಲ್ಡ್ ಸೈತಾನ ಕಾಡ್ತಾನ. ಮಳೆಗಾಲ ಮುಗಿದು ಚಳಿಗಾಲ ಶುರುವಾಗಿದೆ. ಇನ್ನೇನು ಎರಡು ತಿಂಗಳು ಕಳೆದ್ರೆ ಬೇಸಿಗೆ ಆರಂಭವಾಗುತ್ತೆ. ಆದರೂ ಈ ಸಲ ರಣಮಳೆ ಮಾತ್ರ ನಿಲ್ಲೋ ಲಕ್ಷಣಗಳು ಕಾಣ್ತಾ ಇಲ್ಲ. ಇಡೀ ದೇಶದ ಉದ್ದಗಲಕ್ಕೂ ಮಳೆಯ ಮುನ್ಸೂಚನೆ ಸಿಗ್ತಾ ಇದೆ. ರಕ್ಕಸ ಮಳೆ ಮತ್ತೆ ದಾಳಿ ಮಾಡೋ ಸುಳಿವು ಸಿಗ್ತಾ ಇದೆ. ಇದಕ್ಕೆ ಕಾರಣ ಸುಳಿಗಾಳಿ ಸೈತಾನ. ರಕ್ಕಸ ಬಿರುಗಾಳಿ ಕೇಳಿದೀವಿ, ಭಯಾನಕ ಸುಂಟ್ರುಗಾಳಿಯನ್ನೂ ಕೇಳಿದೀವಿ. ಆದ್ರೆ ಇದ್ಯಾವುದಪ್ಪ ಸುಳಿಗಾಳಿ ಅಂತ ನೀವು ತಲೆ ಕೆಡ್ಸ್ಕೊಳ್ತಿದ್ದೀರಾ? Don't worry, ಸುಳಿಗಾಳಿಯ ಸೈತಾನ ಸೀಕ್ರೆಟ್ ಅನ್ನ ನಾವ್ ಹೇಳ್ತೀವಿ. ಈ ಸುಳಿಗಾಳಿ ಭಾರತದಲ್ಲಿ ಅದ್ಹೇಗೆ ಚಳಿಗಾಲದಲ್ಲೂ ಮಳೆ ಸುರಿಸುತ್ತೆ, ಅದ್ಹೇಗೆ ಜನರಿಗೆ ಆಪತ್ತನ್ನ ತಂದೊಡ್ಡುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ. ಸಮುದ್ರದಲ್ಲಿ ಚಂಡಮಾರುತ ಸೃಷ್ಟಿಯಾದ್ರೆ ಅದರ ಎಫೆಕ್ಟ್ಗೆ ಸಮುದ್ರದ ಸನಿಹ ಇರೋ ರಾಜ್ಯಗಳಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗ್ಬಿಡುತ್ತೆ. ರಣಭೀಕರ ಮಳೆ ಸುರಿಯೋಕ್ಕೂ ಮುನ್ನ ಬೀಸೋ ಬಿರುಗಾಳಿಗೆ ಮನೆ ಮಠ ಗಿಡ ಮರಗಳೇ ಬುಡಮೇಲಾಗಿ ಹೋಗ್ತವೆ. ಅದರ ಬೆನ್ನಲ್ಲೇ ಬಡಿದಪ್ಪಳಿಸೋ ರಕ್ಕಸ ಮಳೆ ಜಲಪ್ರವಾಹವನ್ನೇ ಸೃಷ್ಟಿ ಮಾಡ್ಬಿಡುತ್ತೆ. ಇದರಿಂದ ಅದೆಷ್ಟೋ ಜನ ಮನೆ ಮಠ ಕಳ್ಕೊಂಡು ಅಕ್ಷರಶಃ ಬೀದಿಗೆ ಬೀಳ್ತಾರೆ. ಸಾವಿರಾರು ಕೋಟಿ ನಷ್ಟ ಕೂಡ ಎದುರಿಸಬೇಕಾಗುತ್ತೆ. ನಿಮಗೆ ಗೊತ್ತಿರಲಿ, ಮಳೆಯ ಆರ್ಭಟ ಕಡಿಮೆ ಇದ್ರೂ ಚಂಡಮಾರುತಗಳು ಬೀಸೋ ಗಾಳಿ ನಿಜಕ್ಕೂ ರುದ್ರ ಭಯಂಕರ. ಆ ಗಾಳಿಯ ಜೊತೆ ಮಳೆನೂ ಸೇರ್ಕೊಂಡು ಜನರ ಬದುಕು ನೀರು ಪಾಲಾಗೋದು ಗ್ಯಾರಂಟಿ. ಇಂಥ ಚಂಡಮಾರುತಗಳು ಪ್ರತಿ ವರ್ಷ ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರಗಳಲ್ಲಿ ಹುಟ್ಕೊಳ್ತಾವೆ. ಆದ್ರೆ ಈಗ ಹುಟ್ಕೊಂಡಿರೋದು ಚಂಡಮಾರುತಗಳಲ್ಲ, ಸುಳಿಗಾಳಿ. ಸಮುದ್ರದ ಮೇಲ್ಮೈ ಸುಳಿಗಾಳಿ.
ಅರಬ್ಬಿ ಸಮುದ್ರದಲ್ಲೂ ಸುಳಿಗಾಳಿ, ಬಂಗಾಳ ಕೊಲ್ಲಿಯಲ್ಲೂ ಸುಳಿಗಾಳಿ, ಸುಳಿಗಾಳಿಯಿಂದ ರಣಮಳೆ. ಹೌದು ಹೌದು ವೀಕ್ಷಕರೇ, ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿ ಮೇಲ್ಮೈ ಸುಳಿಗಾಳಿ ಸೃಷ್ಟಿಯಾಗಿದೆ. ಇದರಿಂದ ದಕ್ಷಿಣ ಭಾರತವಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಗುಡುಗು ಸಿಡಿಲಿನ ಜೊತೆಗೆ ರಣಮಳೆಯಾಗುವ ಸಾಧ್ಯತೆ ಇದೆ. Karnatakaದಲ್ಲೂ ಜನವರಿ ಎಂಟರವರೆಗೂ ರಣಮಳೆಯ ಭೀತಿ ಎದುರಾಗಿದೆ. ಹಾಗಾದರೆ Karnatakaದ ಯಾವ್ಯಾವ ಜಿಲ್ಲೆಗಳಲ್ಲಿ ರಣಮಳೆಯಾಗುವ ಸಾಧ್ಯತೆ ಇದೆ? ಹವಾಮಾನ ಇಲಾಖೆ Yellow Alert ಘೋಷಿಸಿರೋ ಆ ಜಿಲ್ಲೆಗಳು ಯಾವ್ಯಾವು ಅನ್ನೋದನ್ನ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಸುಳಿಗಾಳಿಯ ಹೊಡೆತಕ್ಕೆ ತಮಿಳುನಾಡು ಅದು ಹೇಗೆ ತತ್ತರಿಸಿ ಹೋಗಿದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. ಅರಬ್ಬಿ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಸುಳಿಗಾಳಿ ಸೃಷ್ಟಿಯಾಗಿರೋದ್ರಿಂದ ತಮಿಳುನಾಡಿನಲ್ಲಿ ಅದರ ಸೈಡ್ ಎಫೆಕ್ಟ್ ಸ್ವಲ್ಪ ಹೆಚ್ಚಾಗಿ ಕಾಣಿಸಿಕೊಂಡಿದೆ. ಕಳೆದ ಸೋಮವಾರದಿಂದಲೇ ತಮಿಳುನಾಡಿನ ರಾಜಧಾನಿ ಚೆನ್ನೈ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗಿದೆ. ಹೀಗಾಗಿ ಚೆನ್ನೈ ನಗರದ ಪ್ರಮುಖ ರಸ್ತೆಗಳು ನೀರಿನಿಂದ ಜಲಾವೃತಗೊಂಡಿದ್ವು. ಮೊಣಕಾಲುದ್ದದ ನೀರಲ್ಲೇ ವಾಹನ ಸವಾರರು ಪರದಾಡ್ತಿದ್ದಾರೆ. ಚೆನ್ನೈ ಹಾಗೂ ನಗರದ ಸುತ್ತಮುತ್ತ ಸೋಮವಾರ ರಾತ್ರಿಯಿಂದ ಭಾರೀ ಮಳೆಯಾಗುತ್ತಿದ್ದು, ನುಂಗಂಬಾಕಂ ಮತ್ತು ಮೀನಂಬಾಕಂನಲ್ಲಿ ಹತ್ತು ಸೆಂಟಿಮೀಟರ್ಗಿಂತ ಹೆಚ್ಚಿನ ಮಳೆಯಾಗಿದೆ ಅಂತ ಹವಾಮಾನ ಇಲಾಖೆ ತಿಳಿಸಿದೆ. ಅಷ್ಟೇ ಅಲ್ಲ, ಭಾರೀ ಮಳೆ ಹಿನ್ನೆಲೆಯಲ್ಲಿ ಚೆಂಬರಂಬಕ್ಕಂ ಜಲಾಶಯದಿಂದ ಐನೂರು ಕ್ಯೂಸೆಕ್ಸ್ಗೂ ಹೆಚ್ಚುವರಿ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಅಡ್ಯಾರ್ ನದಿಯ ಸುತ್ತಮುತ್ತಲ ಜನರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಮುಂದಿನ ಹಲವು ಗಂಟೆಗಳಲ್ಲಿ ವಿಲ್ಲುಪುರಂ, ಚೆಂಗಲ್ಪಟ್ಟು, ಕಾಂಚೀಪುರಂ, ಕಡಲೂರು, ನಾಗಪಟ್ಟಣಂ ಮತ್ತು ತಿರುವಣ್ಣಮಲೈ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಬುರೇವಿ ಹೊಡೆತಕ್ಕೂ ತತ್ತರಿಸಿತ್ತು ತಮಿಳುನಾಡು. ಈಗ ಸುಳಿಗಾಳಿ ಹೊಡೆತದಿಂದ ಭಾರೀ ಮಳೆ. ಕಳೆದ ತಿಂಗಳು ಬುರೇವಿ ಹೊಡೆತಕ್ಕೆ ತಮಿಳುನಾಡಿನ ಹಲವು ಜಿಲ್ಲೆಗಳು ತತ್ತರಿಸಿ ಹೋಗಿದ್ವು. ಇಲ್ಲಿನ ನಗರ ಮತ್ತು ಪಟ್ಟಣಗಳ ರಸ್ತೆಗಳು ನದಿಗಳಂತಾಗಿ ಹೋಗಿದ್ವು. ಇದರಿಂದ ಬೃಹತ್ ಜಲಾಶಯಗಳು ತುಂಬಿ ತುಳುಕುತ್ತಿವೆ. ಅದರಲ್ಲೂ ಚೆನ್ನೈನ ಅತಿದೊಡ್ಡ ಜಲಾಶಯ ರೆಡ್ ಹಿಲ್ಸ್ ಭರ್ತಿಯಾಗಿದೆ. ಕಳೆದ ಐದು ವರ್ಷಗಳಲ್ಲಿ ಇದೇ ಮೊದಲ ಬಾರಿ ರೆಡ್ ಹಿಲ್ಸ್ನ ಶಟರ್ ಓಪನ್ ಮಾಡಲಾಗಿದೆ. ಈ ಡ್ಯಾಂನಿಂದ ಐನೂರು ಕ್ಯೂಸೆಕ್ಸ್ ನೀರನ್ನ ಹೊರಬಿಡಲಾಗಿತ್ತು.
ರೆಡ್ ಹಿಲ್ಸ್ ಅಷ್ಟೇ ಅಲ್ಲ, ಚೆಂಬರಂಬಕ್ಕಂ ಜಲಾಶಯ ಒಂದು ಸಾವಿರ ಕ್ಯೂಸೆಕ್ಸ್ ನೀರು, ಪೊಂಡಿ ಡ್ಯಾಂಗಳಿಂದಲೂ ಮೂರು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಬಿಡಲಾಗಿತ್ತು. ಇದರಿಂದ ತಮಿಳುನಾಡಿನ ಹಲವು ಜಿಲ್ಲೆಗಳಲ್ಲಿ ಪ್ರವಾಹ ಭೀತಿ ಎದುರಾಗಿತ್ತು. ಆದ್ರೆ ಆಗ ಪ್ರವಾಹ ಸೃಷ್ಟಿಯಾಗಿರ್ಲಿಲ್ಲ. ಇನ್ನ ಮಳೆಗಾಲ ಕೂಡ ಹೋಗಿ ಚಳಿಗಾಲ ಬಂತು. ಜನವರಿಯಲ್ಲಿ ಇನ್ಯಾವ ಮಳೆ ಮತ್ತು ಚಂಡಮಾರುತದ ಭಯ ಇಲ್ಲ ಬಿಡು ಅಂತ ತಮಿಳುನಾಡಿನ ಜನ ನಿಟ್ಟುಸಿರು ಬಿಟ್ಟಿದ್ರು. ಆದ್ರೀಗ ಸುಳಿಗಾಳಿ ಜನರ ನೆಮ್ಮದಿಯನ್ನ ಕಸಿಯುತ್ತಿದೆ. ಆಂಧ್ರ ತೆಲಂಗಾಣಕ್ಕೂ ಕಾಡುತ್ತಿದೆ ಭೀತಿ. ಹೌದು, ಬುರೇವಿ ಚಂಡಮಾರುತಕ್ಕಿಂತ ಮೊದಲು ಬಂದಿದ್ದು ನಿವಾರ್ ಚಂಡಮಾರುತ. ಈ ಚಂಡಮಾರುತದ ಹೊಡೆತಕ್ಕೆ ಆಂಧ್ರ ಕರಾವಳಿ ಭಾಗ ತತ್ತರಿಸಿ ಹೋಗಿತ್ತು. ಗಂಟೆಗೆ ನೂರ ಇಪ್ಪತ್ತು ಕಿಲೋಮೀಟರ್ ವೇಗವಾಗಿ ಬಂದು ಅಪ್ಪಳಿಸಿದ್ದ ನಿವಾರ್ ಸೈಕ್ಲೋನ್ ಸಾವಿರಾರು ಎಕರೆ ಬೆಳೆ ನಾಶ ಮಾಡಿತು. ಅಷ್ಟೇ ಅಲ್ಲ, ಕಳೆದ ಅಕ್ಟೋಬರ್ನಲ್ಲಿ ಆಂಧ್ರದಲ್ಲಿ ಸುರಿದ ರಕ್ಕಸ ಮಳೆ ಇಡೀ ಹೈದರಾಬಾದ್ಗೆ ಹೈದರಾಬಾದನ್ನೇ ನಡುಗಿಸಿಬಿಟ್ಟಿತ್ತು. ಕೊರೋನಾ ನಡುವೆಯೂ ರಣಮಳೆ ಅಬ್ಬರಿಸಿದ್ರಿಂದ ನದಿ ನಾಲೆಗಳು ಉಕ್ಕಿ ಕಾರುಗಳು ಕೊಚ್ಚಿಕೊಂಡು ಹೋಗಿದ್ವು. ರಸ್ತೆಗಳೇ ಧ್ವಂಸವಾಗಿ ಅಬ್ಬಬ್ಬಾ ಶತಮಾನದ ರಣಭಯಂಕರತೆಯ ಪ್ರದರ್ಶನವಾಗಿತ್ತು. ಹೈದರಾಬಾದ್, ತೆಲಂಗಾಣ, ಆಂಧ್ರಪ್ರದೇಶ ಎಲ್ಲೆಲ್ಲೂ ರಣಮಳೆ ರಣದಾಳಿ ಇಟ್ಟ ಕಾರಣ ಇತಿಹಾಸದಲ್ಲೇ ಕಂಡು ಕೇಳರಿಯದಷ್ಟು ಎಫೆಕ್ಟ್ ಆಗಿತ್ತು. ಮೊದಲನೇ ಮಹಡಿ ಕಂಪ್ಲೀಟ್ ಮುಳುಗೋಗಿ ಜನ ಸಂಕಷ್ಟಕ್ಕೆ ಸಿಲುಕಿದ್ರು. ವಾಹನಗಳು ರಸ್ತೆಗಳಲ್ಲಿ ಮುಳುಗಿ ಹೋಗಿದ್ವು. ಮುಂಬೈನಲ್ಲಿ ಪ್ರತಿ ವರ್ಷ ಎದುರಾಗೋ ಡಿಸಾಸ್ಟರ್ಸ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೈದರಾಬಾದ್ನಲ್ಲಿ ಕಂಡು ಬಂದಿತ್ತು. ಆ ರಣಭಯಂಕರ ಹೊಡೆತದಿಂದ ಚೇತರಿಸಿಕೊಳ್ಳುತ್ತಿರುವಾಗಲೇ ಈಗ ಅರಬ್ಬಿ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಸೃಷ್ಟಿಯಾಗಿರೋ ಸುಳಿಗಾಳಿ ಸಣ್ಣಗೆ ನಡುಕ ಹುಟ್ಟಿಸ್ತಿದೆ. ಕೇರಳದಲ್ಲೂ ರಣಮಳೆಯ ಕಾರ್ಮೋಡ. ಮಳೆ ಪ್ರವಾಹ ಅಂದ್ರೆ ಕೇರಳದ ಮಂದಿ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಕೇರಳದಲ್ಲಿ ಸುರಿದ ರಣಭೀಕರ ಮಳೆ ಇಡೀ ಕೇರಳಕ್ಕೆ ಕೇರಳವೇ ಕೊಚ್ಚಿ ಹೋಗೋ ಭೀತಿಯನ್ನ ಸೃಷ್ಟಿಸಿತ್ತು. ಆ ಜಲಪ್ರಳಯಕ್ಕೆ ಕೇರಳದಲ್ಲಿ ನಾನೂರಕ್ಕೂ ಹೆಚ್ಚು ಜನ ಬಲಿಯಾಗಿ ಹೋಗಿದ್ರು. ಸಾವಿರಾರು ಮಂದಿ ನಾಪತ್ತೆಯಾಗಿದ್ರು.
ಎರಡ್ ಸಾವಿರದ ಹದಿನೆಂಟು ಕೇರಳ ಇತಿಹಾಸದಲ್ಲಿ ಕರಾಳ ವರ್ಷವಾಗಿ ಉಳಿದಿದೆ. ಯಾಕಂದ್ರೆ ಆ ವರ್ಷ ಕೇರಳದ ಡ್ಯಾಂಗಳೆಲ್ಲ ತುಂಬಿ ಹೋಗಿ ನದಿಗಳೆಲ್ಲ ಉಕ್ಕಿ ಸಮುದ್ರದ ಅಲೆಗಳು ದಡಕ್ಕೆ ಅಪ್ಪಳಿಸಿ ಭೀಕರ ಗಾಳಿ ಬೀಸಿ ಕೇರಳದಲ್ಲಿ ಕೋಲಾಹಲ ಸೃಷ್ಟಿಯಾಗಿತ್ತು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕೇರಳದಲ್ಲಿ ಮಳೆಯ ಅಬ್ಬರಕ್ಕೆ ಪ್ರವಾಹ ಸೃಷ್ಟಿಯಾಗಿ ಇಪ್ಪತ್ತೆರಡು ಜನ ಮೃತಪಟ್ಟರೆ ಗುಡ್ಡ ಕುಸಿತದಿಂದ ಐವತ್ತಕ್ಕೂ ಅಧಿಕ ಜನ ಸಾವನ್ನಪ್ಪಿದ್ರು. ಆ ಕರಾಳ ಇತಿಹಾಸ ಕಣ್ಮುಂದೆ ಇರುವಾಗಲೇ ಎರಡ್ ಸಾವಿರದ ಇಪ್ಪತ್ತೊಂದರ ಆರಂಭದಲ್ಲೇ ಸುಳಿಗಾಳಿ ಕೇರಳಿಗರನ್ನ ಕಂಗಾಲಾಗಿಸಿದೆ. ಈಗಾಗಲೇ ತಮಿಳುನಾಡಿನಲ್ಲಿ ಮಳೆಯಾಗುತ್ತಿತ್ತು ಈಗಾಗಲೇ ತಮಿಳುನಾಡಿನಲ್ಲಿ ಮಳೆಯಾಗುತ್ತಿದ್ದು ಕೇರಳದಲ್ಲೂ ಮಳೆಯಾಗೋ ಭೀತಿ ಇದೆ. ಯಾಕಂದ್ರೆ ಸುಳಿಗಾಳಿ ಎದ್ದಿರೋದು ಬರೀ ಬಂಗಾಳ ಕೊಲ್ಲಿಯಲ್ಲಿ ಮಾತ್ರವಲ್ಲ, ಅರಬ್ಬಿ ಸಮುದ್ರದಲ್ಲೂ ಕೂಡ ಎದ್ದಿದೆ. ಹೀಗಾಗಿ ಭೀತಿ ಇದೆ. ಆಂಧ್ರ, ತೆಲಂಗಾಣ, ತಮಿಳುನಾಡು ಮತ್ತು ಕೇರಳದಲ್ಲಿ ಸುಳಿಗಾಳಿ ಭೀತಿ ಇದೆ ಅಂದಮೇಲೆ Karnatakaದಲ್ಲಿ ಇರಲ್ವೇ? ಖಂಡಿತ ಇದೆ. ಹೀಗಾಗಿನೇ ರಾಜ್ಯದ ಆ ನಾಲ್ಕು ಜಿಲ್ಲೆಗಳಲ್ಲಿ ಈಗಾಗಲೇ Yellow Alert ಘೋಷಿಸಲಾಗಿದೆ.
ಹಾಗಾದ್ರೆ Yellow Alert ಘೋಷಣೆಯಾಗಿರೋ ರಾಜ್ಯದ ಆ ನಾಲ್ಕು ಜಿಲ್ಲೆಗಳು ಯಾವುವು? ಮೂರು ದಿನ ರಾಜ್ಯದಲ್ಲೂ ಭರ್ಜರಿ ಮಳೆಯಾಗುತ್ತಾ? ಆ ಕುರಿತು ರಿಪೋರ್ಟ್ ಕೊಡ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ನೋಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಕೊರೋನಾ ಪ್ರಕರಣಗಳು ಜಾಸ್ತಿ ಆಗ್ತಿವೆ. ಈ ಕ್ಷಣಕ್ಕೆ ಅರಿವೇ ಮಹಾಮದ್ದು. ಸರಿಯಾಗಿ ಕೇಳಿಸ್ಕೊಳ್ಳಿ. ಕೊರೋನಾ ಪ್ರಕರಣಗಳು ಜಾಸ್ತಿ ಆಗ್ತಿವೆ. ಈ ಕ್ಷಣಕ್ಕೆ ಅರಿವೇ ಮಹಾಮದ್ದು. ಜಾಗೃತಿ ಮುಖ್ಯ.
ಹಲವು ರಾಜ್ಯಗಳಲ್ಲಿ ಮಳೆಯಾಗ್ತಿದೆ. ಈಗಾಗಲೇ ತಮಿಳುನಾಡಿನಲ್ಲಿ ಭಾರಿ ಮಳೆಯಾಗಿದೆ. ಹಾಗಾದ್ರೆ ರಾಜ್ಯದಲ್ಲೂ ಮೂರು ದಿನ ಮಳೆಯಾಗುತ್ತಾ? ಗುಡುಗು ಸಿಡಿಲು ಸಹಿತ ಮಳೆ ಅದ್ಯಾವ ಅವಾಂತರ ಸೃಷ್ಟಿಸುತ್ತೆ ಗೊತ್ತಾ? ಇಲ್ಲಿದೆ ನೋಡಿ pin to pin details.
ಅರಬ್ಬಿ ಮತ್ತು ಬಂಗಾಳ ಕೊಲ್ಲಿ ಮೇಲ್ಮೈ ಸುಳಿಗಾಳಿ ದಕ್ಷಿಣ ಭಾರತವನ್ನೇ ಗಡಗಡ ನಡುಗಿಸ್ತಿದೆ. ಮೊದಲೇ ಚಳಿಗಾಲ, ಇಂಥ ಟೈಮಲ್ಲಿ ಮಳೆನೂ ಸುರಿದ್ರೆ ಟೆಂಪರೇಚರ್ ದಿಢೀರ್ ಕುಸಿದು ಹೋಗುತ್ತೆ. ಇದರಿಂದ ಚಂಡಾಲ ಚಳಿ ಜನರ ಜೀವ ಹಿಂಡೋ ಸಾಧ್ಯತೆ ಇದೆ. ಈಗಾಗಲೇ ತಮಿಳುನಾಡಿನ ಹಲವು ಜಿಲ್ಲೆಗಳಲ್ಲಿ ಕೆಲ ದಿನಗಳಿಂದ ಸುರಿಯುತ್ತಿರೋ ಮಳೆ Karnatakaದಲ್ಲೂ ಮೂರು ದಿನ ಸುರಿಯೋ ಸಾಧ್ಯತೆ ಇದೆ. ಜನವರಿ ಎಂಟರವರೆಗೂ ರಾಜ್ಯದಲ್ಲಿ ರಣಮಳೆ. ಆ ನಾಲ್ಕು ಜಿಲ್ಲೆಗಳಲ್ಲಿ Yellow Alert. ಹೌದು ಹೌದು ವೀಕ್ಷಕರೇ, ಜನವರಿ ಎಂಟರವರೆಗೂ ರಾಜ್ಯದಲ್ಲಿ ಸುಳಿಗಾಳಿಯ ಸೈಡ್ ಎಫೆಕ್ಟ್ ಇರಲಿದೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಗುಡುಗು ಸಿಡಿಲು ಸಹಿತ ತುಂತುರು ಮಳೆಯಾಗಲಿದೆ. ಆದರೆ ರಾಜ್ಯದ ಆ ನಾಲ್ಕು ಜಿಲ್ಲೆಗಳಲ್ಲಿ ಮಾತ್ರ ಜನವರಿ ಎಂಟರವರೆಗೂ ಮಳೆ ಅಬ್ಬರಿಸಿ ಬೊಬ್ಬರಿಯಲ್ಲಿದೆಯಂತೆ. ಹೀಗಾಗಿ ಆ ನಾಲ್ಕು ಜಿಲ್ಲೆಗಳಲ್ಲಿ ಹವಾಮಾನ ಇಲಾಖೆ Yellow Alert ಘೋಷಿಸಿದೆ. ಅಷ್ಟಕ್ಕೂ ಯಾವುವು ಗೊತ್ತಾ ಆ ನಾಲ್ಕು ಜಿಲ್ಲೆಗಳು? ಹಾಸನ, ಚಿಕ್ಕಮಗಳೂರು, ಕೊಡಗು, ಶಿವಮೊಗ್ಗ.
ಈ ನಾಲ್ಕು ಜಿಲ್ಲೆಗಳಲ್ಲಿ ಅತಿ ಹೆಚ್ಚು ಮಳೆಯಾಗೋ ಸಾಧ್ಯತೆ ಇದೆ ಅಂತ ಹೇಳಿ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಆದ್ರೆ ಮಳೆಯ ರೌದ್ರಾವತಾರ ಎಷ್ಟು ಪ್ರಮಾಣದಲ್ಲಿರುತ್ತೆ, ಎಷ್ಟು ಮಳೆಯಾಗುತ್ತೆ ಅನ್ನೋದನ್ನ ಈಗಲೇ ಗೆಸ್ ಮಾಡೋಕ್ ಬರಲ್ಲ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೊಂದರ ಆರಂಭದಲ್ಲಿ ವರುಣಾಸುರ ಆರ್ಭಟಿಸಿದ್ರು ಅಚ್ಚರಿಯಿಲ್ಲ. ಕೊಡಗಿನಲ್ಲಿ ಎರಡ್ ಸಾವಿರದ ಹದಿನೆಂಟರ ರಣಮಳೆ ಮರುಕಳಿಸುತ್ತಾ? ಹೌದು, ಸಮುದ್ರದ ಮೇಲ್ಮೈ ಸುಳಿಗಾಳಿ ಇಂಥದೊಂದು ಅನುಮಾನವನ್ನ ಹುಟ್ಟುಹಾಕಿದೆ. ಯಾಕಂದ್ರೆ ಎರಡ್ ಸಾವಿರದ ಹದಿನೆಂಟರ ಆಗಸ್ಟ್ ತಿಂಗಳಲ್ಲಿ ಕೊಡಗು ಮತ್ತು ಕೇರಳದಲ್ಲಿ ರಣಭೀಕರ ಮಳೆ ಸುರಿದಿತ್ತು. ಇದರಿಂದ ಭೀಕರ ಪ್ರವಾಹ ಸೃಷ್ಟಿಯಾಗಿ ಸಾವಿರಾರು ಹಳ್ಳಿಗಳು ಮುಳುಗಡೆಯಾಗಿದ್ವು. ಲಕ್ಷಾಂತರ ಜನರ ಬದುಕು ಉಳಿಸಿಕೊಳ್ಳಲು ಹರಸಾಹಸ ಪಟ್ಟಿದ್ರು. ಅಷ್ಟೇ ಅಲ್ಲ, ಆ ಮಹಾದುರಂತದಲ್ಲಿ ಕೇರಳ ಒಂದರಲ್ಲೇ ನಾನೂರ ಎಂಬತ್ಮೂರು ಮಂದಿ ಸಾವನ್ನಪ್ಪಿದ್ರೆ ನೂರ ನಲವತ್ತಕ್ಕೂ ಹೆಚ್ಚು ಮಂದಿ ನಾಪತ್ತೆಯಾಗಿದ್ರು. ಇದೇ ರೀತಿ ಕೊಡಗಿನಲ್ಲೂ ರಕ್ಕಸ ಮಳೆಯಿಂದ ರಣಭೀಕರ ಪ್ರವಾಹ ಏರ್ಪಟ್ಟಿತ್ತು. ಬೆಟ್ಟಗುಡ್ಡದ ತಪ್ಪಲು ಮತ್ತು ತಗ್ಗು ಪ್ರದೇಶಗಳಲ್ಲಿರೋ ಸಾವಿರಾರು ಮನೆಗಳು ನೀರಲ್ಲಿ ಮುಳುಗಿ ಹೋಗಿದ್ವು. ಜೀವ ಉಳಿಸ್ಕೊಳ್ಳೋಕೆ ಸಾವಿರಾರು ಮಂದಿ ಪರದಾಡಿದ್ರು. ಶಾಕಿಂಗ್ ನ್ಯೂಸ್ ಏನಂದ್ರೆ, ಕೊಡಗಿನಲ್ಲಿ ಮಳೆ ಮತ್ತು ಪ್ರವಾಹಕ್ಕಿಂತ ಹೆಚ್ಚಾಗಿ ಬೆಟ್ಟಗುಡ್ಡ ಮತ್ತು ಭೂಕುಸಿತದಿಂದಾಗಿ ಸಾವಿರಾರು ಜನರು ಕಂಗಾಲಾಗಿ ಹೋಗಿದ್ದಾರೆ. ಯಾಕಂದ್ರೆ ಮಳೆ ಪ್ರವಾಹ ನಿಂತರೂ ಕಂಡ ಕಂಡಲ್ಲಿ ಬೆಟ್ಟ ಗುಡ್ಡಗಳು ಕುಸಿದು ಬೀಳ್ತಿದ್ವು. ನಿಂತ ಜಾಗದಲ್ಲಿ ಭೂಮಿ ಕುಸಿಯುತ್ತಿತ್ತು. ಏನಾಗುತ್ತಿದೆ ಅಂತ ಜನ ಎಚ್ಚೆತ್ತುಕೊಳ್ಳುವಷ್ಟರೊಳಗೆ ಘೋರಾತಿ ಘೋರ ದುರಂತಗಳು ನಡೆದು ಹೋಗುತ್ತಿದ್ವು. ಹೀಗಾಗಿ ಈ ಸುಳಿಗಾಳಿಯಿಂದ ಮೂರು ದಿನ ಸುರಿಯೋ ರಣಮಳೆ ಕೊಡಗಿನಲ್ಲಿ ಮತ್ತೆ ಅಂತ ದುರಂತವನ್ನ ಹೊತ್ತು ತರುತ್ತಾ ಅನ್ನೋ ಆತಂಕ ಸೃಷ್ಟಿಯಾಗಿದೆ. ಹಾಸನ, ಚಿಕ್ಕಮಗಳೂರು, ಕೊಡಗು ಮತ್ತು ಶಿವಮೊಗ್ಗ ಜಿಲ್ಲೆಗಳಲ್ಲಿ ಜನವರಿ ಎಂಟರವರೆಗೂ ಭಾರೀ ಮಳೆಯಾದರೆ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಬೆಳಗಾವಿ, ಧಾರವಾಡ, ಹಾವೇರಿ ಮತ್ತು ಕೊಪ್ಪಳದಲ್ಲೂ ಮಳೆಯಾಗಲಿದೆ. ಅಷ್ಟೇ ಅಲ್ಲ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕೋಲಾರ, ಮಂಡ್ಯ, ಮೈಸೂರು ಮತ್ತು ರಾಮನಗರದಲ್ಲೂ ಮಳೆಯಾಗೋ ಸಾಧ್ಯತೆ ಇದೆ. ಹೀಗಾಗಿ ವರ್ಷಾರಂಭದಲ್ಲೇ ಅಬ್ಬರಿಸೋಕೆ ಶುರು ಮಾಡಿರೋ ವರುಣಾಸುರ ಅದ್ಯಾವ ಆಪತ್ತು ತಂದೊಡ್ತಾನೋ ಅನ್ನೋ ಆತಂಕ ಮನೆ ಮಾಡಿದೆ.
ಜನವರಿ ಎಂಟರವರೆಗೂ ಸುರಿಯೋ ರಣಮಳೆ ರಾಜ್ಯದಲ್ಲಿ ಹೈಸ್ಪೀಡ್ ಕೊರೋನಾ ವಿಸ್ಫೋಟಕ್ಕೂ ಕಾರಣವಾಗುತ್ತಾ? ಆ ಕುರಿತು ರಿಪೋರ್ಟ್ ಕೊಡ್ತೀವಿ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಕೆಮ್ಮುವಾಗ, ಸೀನುವಾಗ.
ಒಂದು ಕಡೆ ಹೈಸ್ಪೀಡ್ ಕೊರೋನಾ ಟೆನ್ಷನ್ ಹೆಚ್ಚಾಗ್ತಿದೆ, ಮತ್ತೊಂದು ಕಡೆ ಸುಳಿಗಾಳಿ ಸೈತಾನ ವಕ್ಕರಿಸಿಕೊಂಡಿದ್ದಾನೆ. ಹಾಗಾದ್ರೆ ಹೊಸ ವರ್ಷದ ಆರಂಭದಲ್ಲೇ ಸ್ವಲ್ಪ ಯಾಮಾರಿದ್ರೆ ಸುಳಿಗಾಳಿ ಎಂಥ ಗಂಡಾಂತರ ತಂದೊಡ್ಡುತ್ತೆ ಗೊತ್ತಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ರಿಪೋರ್ಟ್.
ಬ್ರಿಟನ್ನಿಂದ ಬೆಂಗಳೂರಿಗೆ ಬಂದವರಲ್ಲಿ ಎಷ್ಟು ಜನ ನಾಪತ್ತೆಯಾಗಿದ್ದಾರೆ ಅನ್ನೋ ಗೊಂದಲ ಸರ್ಕಾರಕ್ಕಿದೆ. ಆರೋಗ್ಯ ಸಚಿವರು ಎಪ್ಪತ್ತೈದು ಅಂದ್ರೆ ಅಧಿಕಾರಿಗಳು ನೂರಕ್ಕೂ ಹೆಚ್ಚು ಅಂತಿದ್ದಾರೆ. ಆದ್ರೆ ನಾಪತ್ತೆ ಆಗಿರೋರಲ್ಲಿ ಒಬ್ಬರಿಗೆ ಬ್ರಿಟನ್ ಸೋಂಕಿದ್ರೂ ಅದು ಶರವೇಗದಲ್ಲಿ ರಾಜ್ಯಾದ್ಯಂತ ಹರಡೋ ಭೀತಿ ಇದೆ. ಇನ್ನ ಮೊದಲೇ ಚಳಿಗಾಲವಾಗಿರೋದ್ರಿಂದ ವಸ್ತುಗಳ ಮೇಲೆ ವೈರಸ್ ಹೆಚ್ಚು ಹೊತ್ತು ಬದುಕಿರುತ್ತೆ. ಪರಿಸ್ಥಿತಿ ಹೀಗಿರುವಾಗ ಸಮುದ್ರದ ಮೇಲ್ಮೈ ಸುಳಿಗಾಳಿಯಿಂದ ಮಳೆ ಹೆಚ್ಚಾದ್ರೆ ತಾಪಮಾನ ಗಣನೀಯವಾಗಿ ಕುಸಿಯುತ್ತೆ. ಆ ಮೂಲಕ ವಸ್ತುಗಳ ಮೇಲೆ ಬಿದ್ದಿರೋ ಹೈ ಸ್ಪೀಡ್ ವೈರಸ್ ಆಯಸ್ಸು ಇನ್ನೂ ಹೆಚ್ಚುತ್ತೆ. ಇದರಿಂದ ಬ್ರಿಟನ್ನಲ್ಲಿ ರೂಪಾಂತರ ವೈರಸ್ ರಣಕೇಕೆ ಹಾಕಿದಂತೆ ರಾಜ್ಯದಲ್ಲೂ ರಣಕೇಕೆ ಹಾಕುತ್ತಾ ಅನ್ನೋ ಆತಂಕ ಸೃಷ್ಟಿಯಾಗಿದೆ. ಇನ್ನು ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿ ಎರಡೂ ಕಡೆಯಿಂದ ಸುಳಿಗಾಳಿ ಬೀಸ್ತಿರೋದ್ರಿಂದ ಇಡೀ ಭಾರತ ಮತ್ತಷ್ಟು ಕೂಲಾಗೋ ಸಾಧ್ಯತೆ ಇದೆ. ಇತ್ತೀಚೆಗೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಮಳೆಯಾಗುತ್ತಿದ್ದು ತಾಪಮಾನ ಮೈನಸ್ಗೆ ಇಳಿಯುತ್ತಿದೆ. ಇನ್ನ ಕೊರೋನಾ ಕೊಲ್ಲೋಕೆ ಕೋವಿಶೀಲ್ಡ್ ಮತ್ತು ಕೋವ್ಯಾಕ್ಸಿನ್ ಲಸಿಕೆಗಳು ರೆಡಿಯಾಗಿದ್ರು ಅದು ವಿತರಣೆಯಾಗೋದು ಜನವರಿ ಹದಿಮೂರರಿಂದ. ಅಷ್ಟೇ ಅಲ್ಲ, ಲಸಿಕೆ ಮುಂದಿನ ನಾಲ್ಕು ತಿಂಗಳು ಎಲ್ರಿಗೂ ಸಿಗಲ್ಲ. ಎರಡು ಡೋಸ್ ಲಸಿಕೆ ತಗೋಬೇಕಾದ್ರೂ ಒಂದು ತಿಂಗಳು ಹಿಡಿಯುತ್ತೆ. ಅನಂತರ ಹದಿನಾಲ್ಕು ದಿನಗಳಾದ್ಮೇಲೆ ದೇಹದಲ್ಲಿ ಪ್ರತಿಕಾಯವು ಸೃಷ್ಟಿಯಾಗೋದು. ಹೀಗಾಗಿ ಸುಳಿಗಾಳಿ ಮಳೆಯ ಮಧ್ಯೆ ಕೊರೋನಾದಿಂದ ಜನ ತಮ್ಮನ್ನ ತಾವು ರಕ್ಷಿಸಿಕೊಳ್ಬೇಕಾಗಿದೆ. ಇನ್ನು ಮೂರರಿಂದ ನಾಲ್ಕು ತಿಂಗಳು ಕೊರೋನಾ ರೂಲ್ಸ್ ಅನ್ನ ಕಟ್ಟುನಿಟ್ಟಾಗಿ ಪಾಲಿಸಬೇಕಿದೆ.
ನೋಡಿದ್ರಲ್ಲ ಸಮುದ್ರದ ಮೇಲ್ಮೈ ಸುಳಿಗಾಳಿ ಸೈತಾನನ ಪರಿಣಾಮ ಹೇಗಿರುತ್ತೆ ಅನ್ನೋದನ್ನ. ಜನವರಿ ಎಂಟರವರೆಗೂ ರಾಜ್ಯದಲ್ಲಿ ಮಳೆಯಾಗಲಿದ್ದು ಜನ ಮುನ್ನೆಚ್ಚರಿಕೆ ವಹಿಸಬೇಕಾಗಿದೆ. ಇದಾಗಿತ್ತು.